ಸೊ ಗುರು, ಈ ಒಂದು ರಿಂಗ್ ಟೋನ್ ಅನ್ನ ನೀವೇನಾದ್ರೂ ಕೇಳಿದ್ರೆ ಪಕ್ಕ ಅಂದ್ರೆ ಪಕ್ಕ ಇಂಪ್ರೆಸ್ ಆಗ್ತೀರಾ. ಹೌದು ಗುರು, ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದು ಒಳ್ಳೆ ಒಳ್ಳೆ ರೊಮ್ಯಾಂಟಿಕ್ ರಿಂಗ್ ಟೋನ್ಗಳು ಇರುತ್ತೆ. ಇದನ್ನ ರಿಂಗ್ ಟೋನ್ ಕೇಳಿದ್ರೆ ಫಿದಾ ಆಗ್ತೀರಾ. ಈ ಒಂದು ವೆಬ್ಸೈಟ್ ಅಲ್ಲಿ ಸಿಗುವಂತ ರಿಂಗ್ ಟೋನ್ ಗಳನ್ನ ಯಾವ್ದು ಸೆಟ್ ಮಾಡೋದು ಅಂತೇಳಿ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟೊಂದು ಚೆನ್ನಾಗಿರೋ ರಿಂಗ್ ಟೋನ್ಗಳಿರುತ್ತೆ. ಸೊ ನೋಡೋಣ, ಫಸ್ಟ್ ಅಕೌಂಟ್ ಇದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗುರು, ಈ ಒಂದು ವಿಡಿಯೋ ಕೆಳಗಡೆ ನೀವು ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಪ್ಲೇಸ್ಟೋರ್ ಓಪನ್ ಆಗುತ್ತೆ. ನೀವು ಅಲ್ಲಿಂದ ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು ರೋಮ್ಯಾಂಟಿಕ್ ರಿಂಗ್ಟೋನ್ಸ್ ಅಂತೇಳಿ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ soft love, love sad, love ringtones, cool love, romantic rain, ಈ ಥರ ಸ್ಯಾಡು, ಸ್ವೀಟು, ಶಾರ್ಟು, ನ್ಯೂ, ಈ ಥರ ಅನೇಕ ಕ್ಯಾಟಗರಿಯಲ್ಲಿ ಬರುವಂಥ ಎಲ್ಲ ಥರ ರೊಮ್ಯಾಂಟಿಕ್ ಲವ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ನಿಮ್ಗೆ ಯಾವುದು ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಾರ್ಲಲ್ ಆಫ್ ಬೆಲ್ಸ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ರಿಂಗ್ ಟೋನನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಪರ್ಮಿಷನನ್ನು ಅಲೋ ಕೊಡಬೇಕಾಗತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ ಮತ್ತು ಪರ್ಮಿಷನನ್ನು ಅಲೋ ಕೊಡಿ. ಅಲೋ ಕೊಟ್ಟಾದ್ಮೇಲೆ ಸಕ್ಸಸ್ಫುಲ್ ಆಗುತ್ತೆ. ಇವಾಗ ನೋಡಿ, ನನ್ನ ರಿಂಗ್ ಟೋನ್ಗೆ ಇದು ಸೆಟ್ ಆಗಿದೆ. ಇದನ್ನು ನೀವು ಅಲಾರಾಮ್ ಆಗಿ ಸೆಟ್ ಮಾಡ್ಬೋದು, ರಿಂಗ್ ಟೋನ್ ಆಗಿ ಸೆಟ್ ಮಾಡ್ಬೋದು, ನೋಟಿಫಿಕೇಶನ್ ಬಂದಾಗ ನೋಟಿಫಿಕೇಶನ್ ಅಲ್ಲಿ ಸೆಟ್ ಮಾಡ್ಬೋದು, ಅಥವಾ ನೀವು ಎಲ್ಲ ಕಾಂಟ್ಯಾಕ್ಟ್ಸ್ಗೂ ಅಲ್ಲ, ಒಂದೇ ಒಂದು ಕಾಂಟ್ಯಾಕ್ಟ್ಸ್ಗೂ ಕೂಡ ಸೆಟ್ ಮಾಡ್ಬೋದು. ಈ ಥರ ಅನೇಕ ಫ್ಯೂಚರ್ಸ್ಗಳು ಈ ಒಂದು ಅಪ್ಲಿಕೇಶನ್ ಅಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಒಂದು ಒಳ್ಳೆ ರಿಂಗ್ ಟೋನ್ ಆ್ಯಪು. ಸೊ ನೀವು ಈ ಕೂಡ ಈ ಕೂಡ ಟ್ರೈ ಮಾಡಬೇಕು. ನನಗಂತೂ ಸಖತ್ ಇಷ್ಟ ಆಯಿತು ಈ ಒಂದು ಅಪ್ಲಿಕೇಶನ್ನು. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much, love you all.